ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ.
ನೀ ಮೊದಲ ಆಸೆ.
ಕೊನೆಯ ನನ್ನ ಎದೆಗೆ
A few moments later.
ನೀ ಹಾಕತ್ತಿ ಬಗಲಿಗೆ ಬ್ಯಾಗ, ನೀ ಹಾಕತ್ತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿಯ ಮೂಗ, ಹುಡುಗಿ ಹುಡುಗರ ಹೊಡಿತಾರ ಕೂಗ. ಒಲವು ಇನ್ನೂ ಬೇಕಾಗಿದೆ, ಇನ್ನೂನು ಬೇಕಾಗಿ.
Yes, welcome back to my new vlog. It's Natikarvlogsಗೆ ಸ್ವಾಗತ. ಸುಸ್ತಾಗುತ್ತಾ ಆಗಲ್ಲ ತಾನೆ? ಸೊ ಆ್ಯಕ್ಟಿವಿಟಿಗೋಸ್ಕರ ಹೋಗ್ತಿದ್ದೀವಿ ಹೊಸ ಅಂತ.
Welcome to channel.
No comments, no comments. ಇಲ್ಲ ಸರ್.
ಚಾನಲ್ ನೇಮ್ ಹೆಸರು ಗೊತ್ತಿಲ್ವೇನಲ್ಲ, Natikarvlogs. ಎಲ್ಲರೂ ಹೊಂಟಿವಿ ಹೊಸಳೊಳಗೆ ಹೋಗಿ ವಾಟರ್ ಕನ್ಸರ್ವೇಷನ್ ಮಾಡ್ಬೇಕಂತ ಮಾಡೀವಿ. ಯಾವ್ದಾದ್ರು ಒಂದ್ ಕಡೆ ಡಿಸೈಡ್ ಮಾಡ್ರಲ್ಲ ಮೊದ್ಲು. ಲೀಡರ್ ಮುಂದೆ ಕಳಿಸ್ರಿ ಅಣ್ಣ, ಮುಂದೆ ಹೋಗಿ ನೀನು. ಈ ಟೀಮಿಗೆ ಲೀಡರ್ ಬೇಕು, ಇಲ್ಲಿಲ್ಲ ಅಂದ್ರೆ ಎಲ್ಲೆಲ್ಲಿಗೆ ಹೋಗ್ತಾವ ಇವು. ಹಾ, ನೋಡ್ಕೊಂಡು ನೋಡ್ರಲ್ಲ. ಏ ಇನ್ನೇನ್ ಮಾಡತ್ತೀನಿ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಲಗಿದ್ದೆ ತಾನೆ ಸುಮ್ನೆ, ನಿದ್ದೆಯಿಂದ ಎದ್ದೆ ಬಂದೆ ಈಚೆ. ಏ ಬಾ, ಜಗಳಕ್ ಬರ್ತಾವ್ರೆ, ಬಿಡ್ತೀನಾ ನೋಡೋಣ.
ಸುಮ್ನೆ ಅಲ್ಲ, ಕರಿ ಅಂದ್ರೆ ಹಂಗೂ ಕರೀತಾರು. ಹೌದು, ಎರಡು ಸೆಮ್. ನಮ್ಮಿಬ್ರು ಹುಲಿಗಳು ಸಿಂಹಗಳು ಒಂದ್ ಡೈಲಾಗ್ ಹೊಡ್ಯಾತಾರಂತ. ಹಾ, ರೆಡಿ?
ಕುಕ್ಕರ್ನಾಗ ಮಾಡ್ತಾರ ರೈಸ್.
ಹಾ.
ಕುಕ್ಕರ್ನಾಗ ಮಾಡ್ತಾರ ರೈಸ್. ನಮ್ ಲಾಗ್ ನೋಡಿ ನೀವೆಲ್ಲ ಸುಸ್ತು ಸುಸ್ತು.
ಓ, ಹೊಡ್ರ ನೋಡ್ರಿ, ಅವ್ರು ತುಂಬಾ ತುಂಬಾ ನೈಸು ಅಷ್ಟೇ. ಹಾ, ಏನ್ ಏ ಯಾಕೋ ಏ ಹುಡುಗನ್ ಪ್ಯಾಟ್.
क्या कर रहा है यार तू? मतलब मजाक है क्या?
ಪ್ಯಾಂಟಿಗೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾಟ. ಪ್ರಥಮ ದರ್ಜೆ ಮಹಿಳಾ ಕಾಲೇಜ್ ಹತ್ರ ಇದೀವಿ ರೀ. ಸೊ ಇಲ್ಲಿಂದ ಹಂಗೆ ಮೆತ್ತಗೆ ನಡ್ಕೊಂಡು ಹೋಗಿ ಹೊಸಳು ಹೋಗಿ ಅದು ಯಾವುದೋ ಆ್ಯಕ್ಟಿವಿಟಿ ಐತೆ ಅಂತ ಆ್ಯಕ್ಟಿವಿಟಿ ಮುಗಿಸ್ಕೊಂಡು ಬರ್ತೀವಿ ರಿಟರ್ನ್. ನಮ್ಮ ಸಿಂಹ ಫೈನಲ್ ಇಯರು. ನಮ್ಮಿಬ್ರು ಫೈನಲ್ ಇಯರ್ ಜೀವನದ ಬಗ್ಗೆ ಒಂದು ಸ್ವಲ್ಪ ರಿವ್ಯೂ ಹೇಳ್ತಾರೆ ನೋಡಿ, ಪಾಪಕ ಪರಿ ನೋಡತ್ತಾರ. ಹೇಳ್ರಲ್ಲ, ಏನು ಅನ್ಸುತ್ತೆ ಏಳನೇ ಸೆಮ್ಮು?
ಜೀವನದಾಗ ಏಳನೇ ಸೆಮ್ ಬರಬಾರ್ದಾಗಿತ್ತು, ಬತ್.
ಹಾ. ಹಾ.
ಏನ್ ಮಾಡಕ್ ಆಗಲ್ಲ.
ಹಾ.
ಅಂಟೇವು ಹೋಗೋದ್ ಅಕ್ಕದ ಅನ್ಸದ್ ಬಿಡತ್ ನಮ್ಗೆ. ನಾವೇನ್ ಪೂರ್ತಿ ಪ್ರಾಜೆಕ್ಟ್ ವರ್ಕ್ ಮುಗಿಸಲ್ಲ.
ಹಾ.
ಏನ್ AICTE ಬಂದ್ ಮುಗಿಸಲ್ಲ ಅನ್ಸತ್.
ಹೋಗೋದು.
ಕಡ ಕಡ ಅಡ್ಡಾಡೋದಾಗೈತೆ ಬರೀ. ಏನು ಕೆಲಸ ಮಾಡ್ತಿಲ್ಲ. ಕ್ಲಾಸ್ಗೂ ಹೋಯ್ತಿಲ್ಲ, ಈ ಕಡೆ ಆಕ್ಟಿವಿಟಿನೂ ಆಯ್ತಿಲ್ಲ.
ಹಾ.
ಮುಂದೆ ಏನಾಗುತ್ತೆ ಅಂತ ನೀವೇ ನೋಡಿ.
ಈಗಂದ್ರು ಹೊಂಟೇವ್ರಿ. ಎಲ್ಲಿ ಇಲ್ಲಿ ಯಾವ್ದ
ಹೊಸಳಲು ಅಂತ.
ಹೊಳ್ಕೊಂಬೇಕು ಏನು ಹೊಸದಕ್ಕೆ ಗೊತ್ತಿಲ್ಲ.
ಹಾ.
ಮತ್ ಏಳನೇ ಸೆಮ್ ಅಂತೂ ಮುಗ್ಸಾಕ್ ಬಂದೇವ್ರಿ, ಹಂಗೋ ಹಿಂಗೋ ಮಾಡಿ.
ಹಾ, ಅದು ಮತ್ ಜನವರಿ 6ಗೆ ಎಕ್ಸಾಮ್ ಟೈಮ್ ಟೇಬಲ್ ಹಾಕ್ಬಿಟ್ರ. ವಿಡಿಯೋ ಅದ್ರ ಕಾಡ್ತಾವ್ರಿ ವಿಡಿಯೋ.
22ಕ್ಕೆ ಮುಗ್ಸ್ಯಾರ್ರಿ.
ಹಾ.
ಏನ್ ಜಲ್ದಿ ಮುಗ್ಸ್ಯಾರ ಅವ್ರ? ಒಂದ್ 2 ತಿಂಗಳು ಜಕ್ಕೋಬೇಕಲ್ಲ.
ಏನ್ ಹೇಳಿದ್ರಿ ಅವ್ರಿಗೆ?
ಕನಿಕರ್ನೇ ಇಲ್ರಿ ಅವ್ರಿಗೆ.
ಒಂದ್ ತಿಂಗಳು ಫುಲ್ ಎಕ್ಸಾಮ್ ಇಟ್ಬಿಟ್ಟಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾವ್ದ್ರ ಬಗ್ಗೆ?
ಒಂದ್ ತಿಂಗಳು ಜನವರಿ ಫುಲ್ ತಿಂಗಳು ಎಕ್ಸಾಮ್ ಐತ್ಲ.
ಆಟ ಒಂದ್ ತಿಂಗಳು ಜಗ್ಗುಕ್ಕಿಂತ 5 ದಿನದಾಗ ಐದು ಸಬ್ಜೆಕ್ಟ್.
ಸಬ್ಜೆಕ್ಟ್ ಮುಗಿಸ್ಬಿಟ್ಟಿರ ತಣ್ಣಗೆ ಆಗ್ಬಿಡ್ತಿದ್ದೆ ಅವಾಗ.
ತಾನಾಗ ಹಾಕಿತ್ತು 6ರಿಂದ 12.
ನಮ್ಮ ಹುಡುಗರು ಮಲ್ಕೋಬೇಕು ಯಾವಾಗ, ಎದ್ದೇಳ್ಬೇಕಾಕ. ಎಕ್ಸಾಮ್ ಕಾಲಾಗ ಸ್ನಾನ ಮಾಡೋದು ಮರ್ತೋಗ್ಬಿಡ್ತಾವು ಹುಡುಗರು. ಸ್ನಾನ ಹಾ, ಹಾಸ್ಟೆಲ್ನಾಗ ಇರ್ತಾವ, ತಿಂಡಿ ಮಾಡೋದಿಲ್ಲ.
ಊಟ ಉಣ್ಣಂಗಿಲ್ರಿ.
ಊಟ ಮಾಡಲ್ರಿ, ಹಂಗೆ ಬರ್ತಾರ ಎಕ್ಸಾಮ್ ಬರ್ಯಾಕ.
ರಾತ್ರಿ.
ಕಣ್ಣು ಹೆಂಗ್ ಉಳ್ಯಾಕ ನೋಡಿ, ನಮ್ಮ ಹುಡುಗನು ಕಣ್ಣು ಉಳ್ಯಾಕ ನೋಡ್ರಿ, ಕಣ್ಣು ಉಳ್ಯಾಕ.
ಇಂಜಿನಿಯರಿಂಗ್ ನಮ್ಮ ಜೀವನವನ್ನೇ ಹಾಳು ಮಾಡಿಬಿಟ್ಟಿತ್ತು. ಹಾ.
ಏಳನೇ ಸೆಮ್ ಬರೋವರೆಗೂ ಎಲ್ಲ ಚೆನ್ನಾಗೇ ಇತ್ತು.
ಹಾ.
ಏಳನೇ ಸೆಮ್ ಬಂದ್ಮೇಲೆ ಇಂಜಿನಿಯರಿಂಗ್ ನಮ್ಮ ಜೀವನನೇ ಹಾಳು ಮಾಡಿ.
ನಾನು ಮುಖೇಶ್, ನಾನು 3 ವರ್ಷ ಇಂಜಿನಿಯರಿಂಗ್ ಮುಗಿಸ್ಕೊಂಡು ನಾಲ್ಕನೇ ವರ್ಷಕ್ಕೆ ಫೈನಲ್ ಇಯರ್ ಬಂದ್ಬಿಟ್ಟೆ. ಮೂಕ್ಲ ಇರಂಗ್ರಿ, ಪ್ರಾಜೆಕ್ಟ್ ವರ್ಕು, ಆಕ್ಟಿವಿಟಿ ಎಲ್ಲಾ ಕಡೆಯಿಂದ ಹಿಂಗ ಇಲ್ಲಿಗೆ ಬಂದು ಕೂತತ. ಮಾಡ್ತೀಯ ಏನ್ ಫೇಲ್ ಮಾಡೋಣ ಅಂತ ಹೆಚ್ಚೋಡಿ.
ಏನ್ ಮಾಡಿದ್ರಿ, ಕೈಕಾಲು ಬಿದ್ದ ಸಹಿ ಮಾಡ್ಕೊಂಡ್ ಬಂದೇವು.
ಹಾ.
ಇನ್ನ ಅವಂಗ ದೇವ್ರಿಗೆ ಬಿಟ್ಟದ ಎಲ್ಲಾ ಫಲ ಫಲ.
ಪ್ರಯತ್ನ ನಮ್ಮದು, ಫಲ ನಿಮ್ಮದು. ನಿನ್ನ ಹಾ.
ನಮಸ್ಕಾರ ಶರಣ್ರಿ.
ಶರಣು ಶರಣ.
ನಮಸ್ಕಾರ ರೀ ಅವರು. R15, R15 ಈ ತರ ಇದೆಯೋ?
ಸುಮ್ಮನೆ.
ಇಲ್ಲಿ ಮೂಮೆಂಟ್ ಅಲ್ಲಿ ಬಂದು ಪ್ಲಾನ್ ಚೇಂಜ್ ಆಗ್ಬಿಟ್ಟತ್ರಿ. ಈಗ ಹೇಮಗುರಿಗೆ ಹೋಗ್ಬೇಕಂತ. ಸೊ ನಮ್ಮ ಸಾಗರ್ ಬೇರೆ ಬಂದ್ಬಿಟ್ಟ. ಇವಾಗ ಎಲ್ಲ ಪ್ಲಾನ್ ಚೇಂಜ್ ಆದ್ಮ್ಯಾಗ ಪಾಪ ಸೊ ನಡ್ಕೊಂಡು ಬಂದಿರ್ತಾನು. ಅಣ್ಣಂಗೆ ಕೈ ಮಾಡ್ರು, ಕೈ ಅಲ್ಲ ಗಾಯ್ಸ್. ವಾಪಸ್ ಎಲ್ಲರೂ ಬೈಕ್ ಅಡ್ಡ ಹಾಕೊಂಡ್ಬಿಟ್ಟು ಒಂದೇ ಕಡೆ ಗೂಡಿವಿ. ಅದು ಹೆಂಗೆ ಬಂದ್ಬಿಟ್ಟು ಏನೋ ಗೊತ್ತಿಲ್ಲ, ಒಂದು 15-20 ನಿಮಿಷದಾಗ ಎಲ್ಲರೂ ಇಬ್ಬಿಬ್ರು ಇಬ್ಬಿಬ್ರು ಕೂತ್ಬಿಟ್ಟು ಸರ್ಕಲ್ಗೆ ಬಂದ್ಬಿಟ್ಟು ಪಾಪ. ಎಲ್ಲರೂ ದುಂಬಿ ಥರ ಸೇರ್ಕೊಬಿಟ್ಟಿವಿ ನೋಡ್ರಿಪ್ಪ ಎಲ್ಲರೂ. ಇಲ್ಲಿ ಬಸ್ ಬಂದಾತ, ಬಸ್ಸಿನ ಜೊತೆಗೆ ಹೋಗ್ಬೇಕು.
ಸೊ ಹೇಮಗಿರಿಗೆ ಹೋಗಿ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ತೀನಿ. ಡಾಕ್ಟರ್ ಸಾಹೇಬ್ರು ಕೂತವ್ರೆ. ನಾವು ಹೇಮಗಿರಿಗೆ ಹೊಂಟೀವಿ, ಟಿಕೆಟ್ ತೊಗೊಳತೀವಿ. ನಮ್ಮ ಡ್ರೈವರ್ ಸಾಹೇಬ್ರು ಅದ್ರ ಕುಂತೀನಿ, ನಮ್ಮ ಅಣ್ಣವ್ರು ಇಲ್ಲಿ ಕುಂತಾರ. ಇಲ್ಲಿ ಈಗ ಹೊಸ ಡಿಜಿಟಲ್ ಪೇಮೆಂಟ್ ಆಗೈತಲ್ರಿ, ಇಲ್ಲಿ ನೋಡ್ರಿ, ಫುಲ್ ಡಿಜಿಟಲ್ ಪೇಮೆಂಟು ಇತ್ತು. ಎಡಬಿಟ್ರಿ ನೋಡ್ರಿ ಇವರು, ಊರು ಬಿಟ್ಟಿಂತಾವ ಅಲ್ಲಿ ನೋಡ್ರಿ ಇಬ್ರು ಕಳ್ರು. ಇವಾಗ ಜಸ್ಟ್ ಇಳ್ಕೊಂಡ್ವು ಹೇಮಗಿರಿ ಬಂಡಿ ಹೊಳೆ ಬಸ್ ಇಲ್ಲ ಐತ್ ನೋಡ್ರಿ, ಜಸ್ಟ್ ಇಳ್ಕೊಂಡ್ವು. ಸೊ ನೋಡೋಣ ನೆಕ್ಸ್ಟ್ ಏನೈತೆ. ನಮ್ಮ ಅಮರ್ ಲೀಡರ್ ಅಮರ್ನಾಥ್ ಸಿಂಗ್ ಎಲ್ಲಿಗೆ ಕರ್ಕೊಂಡು ಹೋಗ್ತಾರ ಅಲ್ಲಿಗೆ ಹೋಗ್ಬೇಕು. ಸೊ ನಮ್ಮ ಸೋಮಣ್ಣ ಕಂಡಕ್ಟರ್ ಜೊತೆಗೆ ಮಾತಿಗೆ ಹತ್ತಾನ. ಥೂ, 2000 ನೋಡಿ ನಿಮ್ಮ ತಾತ ಇಟ್ಟಾನ ಹೊಸದಾಗಿ. ಒಂದು ಲೈನು ಹಿಂಗೆ ಟಚ್ ಆಗ್ಬಿಡ್ತು, ಟಚ್ ಆಗ್ಬಿಡ್ತು ನೋಡಿ. ಲೈನ್ ಏನೈತೆ ನೋಡ್ರಿ. ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಅಂತ ಬಂದಿ ಒಳಗ. ಅವ್ನ್ ಗೊತ್ತು ಬಿಡು ಎಲ್ಲರಿಗೂ. ನಮ್ಮ ಸಚಿನ ಯಾಕೋ ಒಬ್ನೇ ಬರತ್ತನ್ರಿ, ಏನು ಪ್ರಾಬ್ಲಮ್ ಆಗೈತ್ ಕೇಳೋಣ. ಏನಾಗೈತೋ ಏನಾಗೈತೆ? ಏಳನೇ ಸಮ್ದ ಏನಾದ್ರು ಪ್ರೆಷರ್ ಆಯ್ತಾ? HOD ಏನಾದ್ರು ಪ್ರೆಷರ್ ಆಯ್ತಾ? ನಾ ಮಾತಾಡ್ತೀನಿ, ನೀವು ಒಬ್ನೇ ಇರಕ್ ಹೋಗ್ಬಾರ್ದು.
ಇಲ್ಲ, ಸ್ವಲ್ಪ ಹುಷಾರಿತ್ತು.
ಹುಷಾರಿರ್ಲಿಲ್ಲ, ಹಾಸ್ಪಿಟಲ್ ತೋರ್ಸ್ಕೋ. ಆರೋಗ್ಯನೇ ಅಲ್ಟಿಮೇಟ್ಲಿ ಯಾವ ಏನೇ ಮಾಡೋದು ಹೆಲ್ತ್ಗೋಸ್ಕರ.
ಹೋಗಿದೆ.
ಸೊ ಏನಂದ್ರು ಡಾಕ್ಟ್ರು? ಡಾಕ್ಟ್ರ್ ಏನಂದ್ರು?
ಏನಿಲ್ಲ, ಶೀತದ ಐಟಮ್ ತಿನ್ಬೇಡಿ ಅಂತ.
ಯಾರು ಬಿಸ್ಕೊಂಡು ಹೋದ್ರು? ಯಾರು?
ಅಂಕಲ್, ನಾವು ಕಾಲೇಜ್ ಸ್ಟೂಡೆಂಟ್ ಅಂಕಲ್ ನಾವು.
ತಾಲೂಕ ಗ್ರಾಮ ಪಂಚಾಯತಿ ಹುಡುಗರಲ್ಲ ನಾವು, ಕಾಲೇಜ್ ಹುಡುಗರು.
ನಾವು ಕಾಲೇಜ್ ಹುಡುಗರು.
ನೀರಿನ ಸಂರಕ್ಷಣೆ ಬಗ್ಗೆ ಮಾತಾಡತ್ತ ನೋಡ್ರಿ. ಸ್ವಲ್ಪ ಸೈಲೆಂಟ್ ಆಗಿದೆ ಮಾತಾಡೋ. ಕೂರ್ಲಿ ಕೂರ್ಲಿ ಪರವಾಗಿಲ್ಲ.
ಮನೇಲಿ ಕೇಳು.
ಬಸ್ ನಿಲ್ದಾಣ, ಬಸ್ ನಿಲ್ದಾಣ. ಸೊ ಬಂಡಿ ಹೊಳೆ ಓಣಿರಿ ಇದು. ಸೊ ತಾತಂದಿರು ಕೂತು ಮಾತಾಡ್ತಿರ್ತಾರೆ. ವಯಸ್ಸಾಯ್ತಲ್ಲ, ಇನ್ನು ಕೆಲಸ ಅಂತೂ ಮಾಡಿರಲ್ಲ. ಎಲ್ಲ ದೇವಸ್ಥಾನ ಐತಿ. ನಮ್ಮ ಹುಡುಗರು ಎಲ್ಲ ನೋಡ್ರಪ್ಪ, ಫುಲ್ ಕಾಮಿಡಿ ಮಾಡ್ಕೊಂಡು ಕೂತಾರೆ ಅಷ್ಟೇ. ನಮ್ಮ ನಿಂಗಣ್ಣ ದೊಡ್ಡವ್ರಿಗೆ ಮಾತಾಡ್ಸಕ್ ನಡ್ದಾನ, ದೊಡ್ಡವ್ರಿಗೆ. ಸೊ ದೊಡ್ಡವ್ರ ಜೊತೆ ಮಾತಾಡಲಿ.
ಕೇಳ್ಬರ್ಲ ಇಸ್ಕೊಳ್ರಿ.
ನಾಗೇಶ ಅಲ್ಲಿ ಏನೋ ಆಯ್ತಂತ ಓದ್ತಾನಂತ. ಎಲ್ಲ ಐತ್ಲ ಅದು ತೆಗಿ. ಹಾ, ಏನಾಯ್ತಲ್ಲ ಅದು?
ಪೇಪರ್ ಮಚ್ಚ.
ಸೊ ಅಲ್ಲಿ ವಾರ್ಡ್ ಏನಾಯ್ತು ಅದು ವಾರ್ಡ್?
B R I G H T.
ಹಾ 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 O ಹಾ ಹಾ.
ಇಂಗ್ಲಿಷ್.
ಓಹೋ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಓ ಪ್ರಾಥಮಿಕ ನಮ್ಮ ಮಾತಾಡ್ಸ್ರಲ್ಲ ಆ ಆಂಟಿ ಸರಿ ಮಾತಾಡ್ಸ್ರಿ ಕರೆಕ್ಟಾಗಿ ಬರಲ್ಲ ನಾನಿಲ್ಲ. ಸಿಂಹ ಸಿಂಹ.
ರಸ್ತೆಯಲ್ಲಿ ಸಂತೈಸೋ ಅವಳೇ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ, ಸಮಯ ನಿಂತೋದೆ ಅವಳ ಅಂಗೈಯಲ್ಲಿ, ನಾನು ಶರಣಾದೆ
ಅವಳ ವಂಗಿನಲ್ಲಿ.
ಸೋತೆ ಹೋದೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ,
ನೀ ಮೊದಲ ಆಸೆ
ಕೊನೆಯ ನನ್ನ ಎದೆಗೆ ಇಡಿಸೋ ಭಾಷೆ ಅನುರಾಗದಲ್ಲಿ
ಇನ್ನೂ ಬೇಕಾಗಿದೆ. ಯಾವ್ದ್ಲದ ಸಾಂಗ್? ಇನ್ನೂನು ಬೇಕಾಗಿದೆ. ಆ ಸಾಂಗು ಚೆನ್ನಾಗೈತ್ರಿ, ತೋರಿಸ್ತೀನಿ ರೀ. ಹುಲಿಗಳೆಲ್ಲ ಅದಾರ.
ಬೇಕಾಗಿದೆ ಒಲವು ಇನ್ನೂ ಬೇಕಾಗಿದೆ, ಇನ್ನೂನು ಬೇಕಾಗಿದೆ. ನೀ ಹಾಕತ್ತಿ ಬಗಲಿಗೆ ಬ್ಯಾಗ, ನೀ ಹಾಕತ್ತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿಯ ಮೂಗ ಹುಡುಗಿ, ಹುಡುಗರ ಹೊಡಿತರ ಕೂಗ, ಮ್ಯಾಟ್ರಿಕ ಮುಗುದಿಲ್ಲ ಹುಡುಗಿ, ನಿನಗ ಲೆಟರ್ ಯಾರು ಒಗದಿಲ್ಲ. ಒಬ್ಬೆವಾಗಲ್ಲ. ಮ್ಯಾಟ್ರಿಕ ಮುಗುದಿಲ್ಲ ಹುಡುಗಿ, ಮ್ಯಾಟ್ರಿಕ ಮುಗುದಿಲ್ಲ ಹುಡುಗಿ, ಅರೆ ಬಂದೈತಿ ಫುಲ್ ಲೆಟರ್ ಯಾರು ಒಗದಿಲ್ಲ.
Dur
ಬಿಡ ಬೇಡ.
Arsikere Bangalore, Bangalore, Arsikere Bangalore, Bangalore,
ನಂದ ಹೋದ್ ಬಿಡೋ.
Mangalore harbour ದಲ್ಬ. Come on guys.
ಮುಕ್ತಾಯ ಮುಕ್ತಾಯ. ತದನಂತರ ನಾವು ನಿಮ್ಮ ಭೇಟಿಯನ್ನು ಮಾಡುತ್ತೇವೆ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕುತೂಹಲಕರವಾದ ವಿಡಿಯೋ.
ಇಬ್ರು ಯಾರು ಒಬ್ರು ಮಾತಾಡ್ರಲ್ಲ.
ಕುತೂಹಲಕರವಾದ ವಿಡಿಯೋದಲ್ಲಿ ಬಂದು ಭೇಟಿಯಾಗುತ್ತೇವೆ.
Please do subscribe and Like, share.
please like, share. ನಮ್ಮನ್ನು ಬೆಳೆಸಿ, ಹರಸಿ, ಕಾಯಿಸಿ, ಕಾಪಾಡಿ. ನಮಸ್ಕಾರ, ಧನ್ಯವಾದ.
ನಿಮ್ ವ್ಲಾಗ್.
Natikarvlogs ಅಂತ ಇವಾಗ ಚೇಂಜ್ ಮಾಡೀನಿ. ಅದು ತುಂಬಾ ಕಾಂಪ್ಲಿಕೇಟ್ ಆಗಿತ್ತು ಎಲ್ಲರಿಗೆ ಹೆಸರು. So Natikarvlogs, simple, Natikarvlogs ಅಂತ ಐತಿ. ಸೊ ಪ್ರೀತಿ ಪ್ರೇಮ ಹಚ್ತಾ ಇರ್ರಿ.
Do subscribe and support.
ಎಲ್ಲಾರನ್ನು ಪ್ರೀತಿಸಿ, ಅಪ್ಪ ಅಮ್ಮನ ಜಾಸ್ತಿ ಪ್ರೀತಿಸಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಾಗ.
ಬಾಯ್.
ಕಡ್ಸಿರಿ.